ಚಾಲೆಂಜಿಂಗ್ ಸ್ಟಾರ್ DARSHANಗೆ ಮೊದಲು ಪ್ರಾಣಿಗಳು ಅಂದ್ರೆ ಇಷ್ಟ. ಅದಾದ ನಂತರ ಅವರಿಗೆ ಇರುವ ಎರಡನೇ ಕ್ರೇಜ್ ಕಾರು ಮತ್ತು ಬೈಕ್. ಇವುಗಳಿಗಾಗಿ ದಚ್ಚು ಎಷ್ಟು ಬೇಕಾದ್ರೂ ಖರ್ಚು ಮಾಡೋಕೆ ರೆಡಿ. ಹಾಗಾಗಿನೇ DARSHAN ಹತ್ರ ಈಗಾಗಲೇ ಐಷಾರಾಮಿ ಕಾರುಗಳಿವೆ. ಇದೀಗ ಮತ್ತೊಂದು ಕಾರು ಡಿ ಬಾಸ್ಗೆ ಗಿಫ್ಟ್ ಆಗಿ ಸಿಕ್ಕಿದೆ. ನಲವತ್ತನೇ ಬರ್ತ್ಡೇಗೆ ನಿರ್ಮಾಪಕ ಸಂದೇಶ್ ನಾಗರಾಜ್ ಅವರಿಂದ ಸಿಕ್ಕಿದೆ ಪೋರ್ಷ್ ಕಾರ್. ಹೌದು, ಸಂದೇಶ್ ಅವರಿಗೆ DARSHAN ಅಂದ್ರೆ ಡಾರ್ಲಿಂಗ್ ತರ. ಈಗಾಗಲೇ ಅವರಿಬ್ಬರ ಕಾಂಬೋದಲ್ಲಿ ಪ್ರಿನ್ಸ್ ಹಾಗೂ ಐರಾವತ ಸಿನಿಮಾಗಳು ತೆರೆಗೆ ಬಂದಿದ್ದು, ಮತ್ತೊಂದು ಸಿನಿಮಾಗೆ ತಯಾರಿ ನಡೀತಿದೆ. ಎಷ್ಟು ಕಾಸ ದೋಸ್ತಿಗಳು ಅಂದ್ಮೇಲೆ ದುಬಾರಿ ಗಿಫ್ಟ್ ಕೊಡದೆ ಹೋದ್ರೆ ಹೆಂಗೇಳಿ? ಅದರಿಂದ ಸಂದೇಶ್ ಸುಮಾರು ಒಂದು ಕೋಟಿ ಮೂವತ್ತು ಲಕ್ಷ ಬೆಲೆ ಬಾಳುವ ಕಾಸ್ಟ್ಲಿ ವೈಟ್ ಕಲರ್ ಕಾರನ್ನ ಜಗ್ಗುದಾದನಿಗೆ ಗಿಫ್ಟ್ ಮಾಡಿದ್ದಾರೆ. Car key already D boss ಕೈಯಲ್ಲಿದ್ದು, ಈಗಾಗಲೇ ಮೈಸೂರಿನಲ್ಲಿ ಫುಲ್ ರೌಂಡ್ ಹಾಕ್ತಿದ್ದಾರೆ ಬಾಸು. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯೂಟ್ಯೂಬ್ ಚಾನಲ್ COLOURTALKIESಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೆಚ್ಚಿನ ಸಿನಿಮಾ ಸುದ್ದಿ ಗಾಸಿಪ್ಗಳಿಗೆ ನಮ್ಮ website W W W dot COLOURTALKIES dot ಕಾಮ್ಗೆ log on ಮಾಡಿ.